ತಲೆ ಕೂದಲು ಉದುರುವಿಕೆ ಸಮಸ್ಯೆ ಇತ್ತೀಚೆಗೆ ಹೆಚ್ಚಿನವರನ್ನ ಕಾಡ್ತಿದೆ. ಹೇರ್ಫಾಲ್ ಆಗ್ತಿದೆ ಅಂತ ಚಿಂತೆ ಮಾಡೋ ಬದಲು ಈ ಸಮಸ್ಯೆಗೆ ಏನೇನು ಕಾರಣ ಇರಬಹುದು ಅಂತ ತಿಳಿದುಕೊಂಡ್ರೆ ಪರಿಹಾರವು ಸರಳ. ಅದೇ ಹಿನ್ನೆಲೆ ಹೇರ್ಫಾಲ್ಗೆ ಕಾರಣ ಏನು, ಯಾವೆಲ್ಲ ಸಮಸ್ಯೆಗಳಿಂದ ತಲೆಬೋಳು ಆಗಬಹುದು ಅಂತಲೇ ತೋರಿಸ್ತೀವಿ ನೋಡಿ.
ನಿಮ್ಮ ಕೂದಲು ಉದುರುತ್ತಿದೆಯೇ? ಹೇರ್ಫಾಲ್ಗೆ ಕಾರಣ ಏನು ಗೊತ್ತಾ? ಈ ಸಮಸ್ಯೆಗಳಿಂದ ತಲೆಬೋಳು, ಬಲುಗೋಳು. ತಲೆ ಕೂದಲು ಉದುರುವಿಕೆ ಈ ಸಮಸ್ಯೆ ಬಹುತೇಕ ಮಂದಿಯನ್ನ ಬಿಟ್ಟು ಬಿಡದೆ ಕಾಡುತ್ತೆ. ನನ್ನ ಕೂದಲು ಯಾಕೆ ಉದುರುತ್ತಿದೆ, ಅದಕ್ಕೆ ಪರಿಹಾರ ಏನು ಅಂತ ಅನೇಕರು ತಲೆ ಕೆಡಿಸಿಕೊಳ್ತಾರೆ. ಅದಕ್ಕೆ ಕಾರಣ ಕಾಸ್ಮೆಟಿಕ್ ಸಮಸ್ಯೆ ಒಂದೇ ಆಗಿರಲ್ಲ, ನಿಮ್ಮ ಆರೋಗ್ಯ ಸಮಸ್ಯೆ ಕೂಡ ಕಾರಣವಾಗಿರುತ್ತೆ ಅನ್ನೋದು ತಜ್ಞರ ವಾದ. ಪೌಷ್ಟಿಕಾಂಶದ ಕೊರತೆ, ಹಾರ್ಮೋನ್ ಸಮಸ್ಯೆಗಳು, ಮಾನಸಿಕ ತೊಂದರೆಗಳು, ನಿದ್ರೆಯ ಕೊರತೆ, ವಂಶ ಪಾರಂಪರ್ಯ ಸಮಸ್ಯೆಗಳು ಹಾಗೆಯೇ ಇತರೆ ರೋಗಗಳಿಂದಲೂ ಕೂದಲು ಉದುರುವಿಕೆಗೆ ಕಾರಣವಾಗುತ್ತೆ. ಅದರಲ್ಲಿ ಮೊದಲಿಗೆ ಹಾರ್ಮೋನ್ನಲ್ಲಿ ವ್ಯತ್ಯಾಸ. ನೈಸರ್ಗಿಕವಾಗಿ ಕೂದಲು ಉದುರುವುದು ಸಹಜ. ಅನೇಕ ಬಾರಿ ಕಾರಣಗಳಿಲ್ಲದೆ ಕೂದಲು ಉದುರಲು ಶುರುವಾದರೆ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಆದಾಗ ಕೂಡ ಕೂದಲು ಉದುರುತ್ತದೆ. ಮಹಿಳೆಯರಲ್ಲಿ ಹಾರ್ಮೋನುಗಳ ಹೆಚ್ಚಳದಿಂದಾಗಿ ಕೂದಲು ಬೆಳವಣಿಗೆ ಮೇಲೆ ಪರಿಣಾಮ ಬೀರುತ್ತೆ. ಗರ್ಭಧಾರಣೆ ನಂತರ ಕೂದಲು ಬೀಳುತ್ತದೆ. ಇನ್ನು ಕಬ್ಬಿಣಾಂಶದ ಕೊರತೆ. ದೇಹದಲ್ಲಿ ಕಬ್ಬಿಣಾಂಶದ ಕೊರತೆಯಿಂದ ಮಹಿಳೆಯರಲ್ಲಿ ಕೂದಲು ಉದುರುತ್ತದೆ. ತಲೆ ಮೇಲಿನ ಕೂದಲು ಉದುರುವಿಕೆಯನ್ನ ಅಲೋಪೇಸಿಯಾ ಟೋಟಲಿಸ್ ಎಂದು ಕರೆಯಲಾಗುತ್ತೆ. ದೇಹದ ಎಲ್ಲಾ ಕೂದಲು ಉದುರುವಿಕೆಯನ್ನ ಅಲೋಪೇಸಿಯಾ ಯೂನಿವರ್ಸಲಿಸ್ ಅಂತ ಹೇಳಲಾಗುತ್ತೆ. ಕೆಲವೊಮ್ಮೆ ಕಾರಣವಿಲ್ಲದೆ ತಲೆಯ ಒಂದು ಭಾಗದಲ್ಲಿ ಕೂದಲು ಉದುರುತ್ತದೆ. ನಿರಂತರವಾಗಿ ಉದುರಿದ ನಂತರ ಆ ಭಾಗ ಬೋಳಾಗಿ ಕಾಣುತ್ತದೆ. ಕ್ರಮೇಣವಾಗಿ ಇದು ತಲೆಯ ಇತರ ಭಾಗಗಳಲ್ಲೂ ಸಂಭವಿಸುತ್ತೆ. ಇದನ್ನ ಅಲೋಪೇಸಿಯಾ ಏರಿಯಾಟಾ ಎಂದು ಕರೆಯಲಾಗುತ್ತೆ. ಇದು ಗಡ್ಡ, ಮೀಸೆ ಮತ್ತು ಹುಬ್ಬುಗಳಲ್ಲಿಯೂ ಸಂಭವಿಸಬಹುದು. ಇನ್ನು ದೀರ್ಘಕಾಲದ ಜ್ವರಗಳಾದ ಟೈಫಾಯ್ಡ್, ಪ್ರೋಟೀನ್ ಕೊರತೆ, ಕಬ್ಬಿಣದ ಕೊರತೆ ಮತ್ತು ವಿಟಮಿನ್ ಎ ಅತಿಯಾದ ಬಳಕೆಯಿಂದಲೂ ಕೂಡ ಕೂದಲು ಉದುರುತ್ತದೆ. ಕೂದಲು ಉದುರುವ ಸಮಸ್ಯೆ ದೀರ್ಘಕಾಲದ ಕಾಯಿಲೆ. ಕ್ಯಾನ್ಸರ್ ಸಂದರ್ಭದಲ್ಲೂ ಕೂದಲು ಉದುರುತ್ತದೆ. ಜೊತೆಗೆ ವಿವಿಧ ರೀತಿಯ ಔಷಧಿಗಳು ಕೂಡ ಕೂದಲು ಉದುರುವಿಕೆ ಮೇಲೆ ಪರಿಣಾಮ ಬೀರ್ತವೆ. ಇನ್ನು ಕೂದಲನ್ನು ಬಿಗಿಯಾಗಿ ಕಟ್ಟುವುದು, ಹೆಚ್ಚು ಶಾಂಪು ಬಳಸೋದ್ರಿಂದಲೂ ಕೂಡ ಕೂದಲು ಉದುರುತ್ತದೆ. ಗಟ್ಟಿಯಾದ ಬಾಚಣಿಗೆ ಕೂದಲು ಉದುರುವಿಕೆಗೆ ಕಾರಣವಾಗಬಹುದು. ಬಾಚಣಿಗೆಯ ಹಲ್ಲುಗಳು ಮೃದುವಾಗಿರಬೇಕು. ಇನ್ನು ಟೆಸ್ಟೋಸ್ಟೆರಾನ್ ಹಾರ್ಮೋನ್ನಿಂದಾಗಿ ಋತುಚಕ್ರಕ್ಕೆ ಒಳಗಾದ ಮಹಿಳೆಯರಲ್ಲೂ ಕೂಡ ಕೂದಲು ಉದುರುತ್ತದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.